Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಮಂಗಳವಾರ ಮಂಗಳವಾರ ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ನಿನ್ನಂತರೂ ಏನೋ ವಿಡಿಯೋನೂ ಹಾಕಿಲ್ಲ, ವಿಡಿಯೋನೂ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಇವತ್ತು ಮಾಡಿದ್ರಾಯ್ತು ಅಂತ ಮಾಡಾಕತ್ತೀನಿ ನೋಡ್ರಿ. ನಮ್ಮ ನಾವೊಂದು ನಾಷ್ಟ ಆಗೈತೆ, ಆಗಿಲ್ಲ. ಇವಾಗ ನಾನು ಮಾಡಬೇಕು, ಎಲ್ಲ ಮುಗಿಸ್ಕೊಂಡೆ ಕೆಲಸನ. ನಾಷ್ಟ ಮಾಡಬೇಕು, ಸ್ನಾನ ಗೀನ ಮುಗೀತು. ಹ್ಞೂ ನೋಡ್ರಿ, ಹ್ಞೂ ಅಂತ ನೋಡ್ರಿ. ಹ್ಞೂ ಹ್ಞೂ ಓನಮ್ಮ. ಹಾಂ, ಕಿಟಕಿ ನಿಂತಾಕ ಇಲ್ಲಿ ಬಂದ್ಬಿಟ್ಲು, ಇದನ್ನ ಹಿಡ್ಕೊಂಡ್ಬಿಟ್ಲು, ನಮ್ಗೆ ಗೊತ್ತಾಗ್ಬಿಡ್ತೈತಿ ಆಕಿಗೆ. ಈಗ ನೋಡ್ರಿ, ಬಿಸಿಬೇಳೆ ಬಾತ್ ಮಾಡಿದ್ನೆ ಬೆಳಿಗ್ಗೆ, ಅದನ್ನು ಬಿಸಿ ಮಾಡ್ಕೊಳಕತ್ತೀನಿ. ಆರು ಬಿಟ್ಟಿರ್ತೈತೆ ನೋಡ್ರಿ. ಮತ್ತೀಗ ಅಲ್ಲಿ ಟೈಮು ಹನ್ನೊಂದು ಹನ್ನೊಂದಕ್ಕೆ ಐದು ನಿಮಿಷ ಕಡಿಮೆ ಐತಿ ನೋಡ್ರಿ. ಇಲ್ಲ, ಐದು ನಿಮಿಷ ಕಡಿಮೆ ಐತಿ ಅಷ್ಟೇ. ಹನ್ನೊಂದು ಗಂಟೆಗೆ ಪಿಕ್ಚರ್ ನೋಡಕತ್ತಿದ್ದೆ. ಪಿಕ್ಚರ್ ನೋಡ್ಕೊತ ಕುಂತಿದ್ವಿ, ತಲೆ ಬಾಚ್ಕೊಂತ. ಈಕಿಂದ ನಾಷ್ಟ ಆಗಿಲ್ಲ, ಮಾಡಿಸಿದೆ. ಈಕಿಗೆ ನಾಷ್ಟ ಮಾಡಿಸಿ ನಾನು ಸ್ನಾನ ಮಾಡ್ಕೊಂಬಂದೆ. ಹ್ಞೂ ಬಾ ಬಾ, ಅಲ್ಲೇ ಇದನ್ನು ಬಿಸಿಗಿಟ್ಟಿನಿ, ಬಾ. ಇರ್ರಿ ಒಂದು ನಿಮಿಷ. ಹ್ಞೂ ಬಂದ್ ನೋಡ್ರಿ, ಇಲ್ಲೇ ನೈಟಿ ಕಟ್ಟಿದ್ದೆ. ಯಾಕಂದ್ರೆ ಇದು ಬಿಸಿಬೇಳೆ ಬಾತ್ ನೋಡ್ರಿ, ಎಲ್ಲ ಸೋರಾಡ್ಸ್ತಾಳಕ್ಕಿ. ಹಾಗಾಗಿ ಟೀ ಶರ್ಟ್ ಎಲ್ಲ ಕಲಿ ಆಗುತ್ತಾ ಕಲಿ ಆಗುತ್ತ ಅಂತ ಹೇಳಿ ನೈಟಿ ಕಟ್ಟಿದ್ದೆ, ಬಿಸಿಗಿಟ್ಟಿದ್ದೆ. ಹಾಂ, ಆಕಿ ಹೆಂಗೆ ಗೊತ್ತಾಕೈತೆ ನೋಡ್ರಿ ನಾವು ವಿಡಿಯೋ ಮಾಡೋದು. ಬಂದ ಬಿಡ್ತಾಳೆ ಕರೆಕ್ಟ್. ಇಟ್ಟತನ ಕಿಟಕಿಯಾಗ ನಿಂತಿದ್ಲು, ಕಿಟಕಿಯಾಗ ನಿಂತ್ಕೊಂಡು ಹೋಗಾರ್ನು ಬರಾರ್ನು ನೋಡ್ತಿರ್ತಾಳ. ಹಸು ನಾಯಿ ಓಡಾಡ್ತಿರ್ತಾವ ನೋಡ್ರಿ ರೋಡ್ ಮೇಲೆ, ಎಲ್ಲ ನೋಡ್ತಾಳ. ಚಲೋ ಅನಿಸೈತೆ ಆಕಿ. ಹಾಂ, ಇಲ್ಲಿ ಮ್ಯಾಲೆ ಬಂದಿದ್ಕು ನಮ್ಗೆ ಅನುಕೂಲ ಆಗೈತೆ ನೋಡ್ರಿ. ಅಲ್ಲಿಕ್ಕಿಂತ ಇಲ್ಲಿ ಭಾಳ ಅನುಕೂಲ ಅದಾವ ಈ ಮನೆಯೊಳಗೆ. ಬಾಲ್ಕನಿ ಇರೋದ್ರಿಂದ ಬಟ್ಟೆಗಳನ್ನು ತೊಳೆದು ತೊಳೆದು ಆಗ ಒಣ ಹಾಕ್ಬಿಡ್ತೀನಿ ಇಲ್ಲೇ ನಮ್ಮ ನವಕ್ಕಂದು ಪ್ಯಾಂಟ್ ರೀ. ಅಲ್ಲಿ ಆಗಿದ್ರೆ ಪಕ್ಕಕ್ಕೆ ಹಗ್ಗ ಕಟ್ಕೊಂಡಿದ್ವಿ, ಬಟ್ ಅವ್ರ ಪಕ್ಕದ ಮನೆಯವ್ರು ಇದ್ರಲ್ಲ, ಅವರಿಗೆಲ್ಲ ಅಸಹ್ಯವಾಗಿ ಕಾಣಿಸ್ತಾವು ಅಂತ ಹೇಳ್ಬಿಟ್ಟು ಹಾಕಕ್ಕೆ ಒಂಥರ ಅನ್ನಿಸ್ತಿತ್ತು. ಮನೆ ಮುಂದೆನೇ ಹಾಕಕ್ಕೆ ಹಾಕಿದ್ದಿಲ್ಲ, ಹಾಗಾಗಿ ಭಾಳ ಬೇಜಾರಾಕಿತ್ತು. ಈಕಿ ಪ್ಯಾಂಟ್ ಒಣ ಹಾಕೋದು ಭಾಳ ಬೇಜಾರಾಕಿತ್ತು. ಬಟ್ ಇಲ್ಲೆಲ್ಲ ಅನುಕೂಲ ಐತೆ ನೋಡ್ರಿ. ಡಸ್ಟ್ಬಿನ್ ಇಡಾಕ ಈ ಥರ ಒಂದು ಬಾಲ್ಕನಿ ಇರಬೇಕು ಮನೆಗೆ, ಭಾಳ ಒಳ್ಳೇದು. ಏನಪ್ಪ ಅಂತಂದ್ರೆ ಅಲ್ಲಿಕ್ಕಿಂತ ಇಲ್ಲಿ ಭಾಳ ಅನುಕೂಲ ಐತ್ರಿ. ಹ್ಞೂ ಏನ ಏನು? ಹಾಂ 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 ಹ್ಞೂ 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 ಏನು ಹಂಗೆ ಮಾಡಿದ್ರ ಏನು? ಹಾಂ, ಇನ್ನೂ ಈಕಿದ್ದು ಜಳಕ ಮಾಡಿಸಿಲ್ಲ, ಟೈಮ್ ಆಯಿತು, ತಿಂದ್ಬಿಟ್ಟು ಆಮೇಲೆ ಮಾಡಿಸಿದ್ರಾಯ್ತು ಆರಾಮ್ಸೆ ಈಕಿದ ಅಂತಂದು ಮಾಡಿಸಿಲ್ಲ ಫಸ್ಟ್. ಹಾಂ ಓ ಹಾಂ, ನಿಮಗೂ ಮಾಡಿಸ್ಬೇಕಾ? ಡುಬಿಷ್ ಮಾಡಿಸ್ಬೇಕಾ? ಡುಬಿಷ್ ಮಾಡ್ತೀರಿ. ಹ್ಞೂ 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 ಹ್ಞೂ. ಆಮೇಲೆ ಬೆಳಕು ಗಾಳಿ ಅಂತೂ ಸಖತ್ತಾಗಿ ಚೆನ್ನಾಗಿ ಬರ್ತೈತಿ. ಇನ್ನೇನಂದ್ರೆ ಚಪಾತಿ ರೊಟ್ಟಿ ಜಾಸ್ತಿ ಮಾಡಿ ಇಟ್ಕೋಬಾರ್ದು, ಬೇಗ ಶೆಕೆ ಆಗ್ಬಿಡ್ತಾವೆ ಚಪಾತಿ ರೊಟ್ಟಿ. ಹಂಗಾಗಿ ಚಪಾತಿನ ಮುಂಚೆ ನಾನು ಇದ್ರಾಗ ಇಡ್ತಿದ್ದೆ, ತಾಟು ಇಲ್ಲಾಂದ್ರೆ ಪುಟ್ಟ್ಯಾಗ ಹಾಕಿಡ್ತಿದ್ದೆ. ಇವಾಗ ಹಾಟ್ ಬಾಕ್ಸ್ನಾಗ ಹಾಕಿಡಾಕತ್ತೀನಿ ಚಪಾತಿನೇ, ಇಲ್ಲಾಂದ್ರೆ ಚಪಾತಿ ಶೆಕೆ ಆಗ್ಬಿಡ್ತಾವೆ, ವೇಸ್ಟ್ ಆಕ್ಕವು. ಆಮೇಲೆ ರೊಟ್ಟಿ ಅಂತೂ ಕಟಕ್ ರೊಟ್ಟಿ ಆದಂಗೆ ಆಗ್ಬಿಡ್ತಾವೆ. ಕಟಕ್ ರೊಟ್ಟಿ ಆದ್ರೆ ತೆಳ್ಳಗಿದ್ರೆ ಚಲೋ ನೋಡ್ರಿ, ನಾನು ದಪ್ಪ ಮಾಡ್ತೀನಿ, ತೆಳ್ಳಗೆ ಮಾಡಂಗಿಲ್ಲ. ಹಂಗಾಗಿ ಅದು ಒಂದು ಇದು ಇಲ್ಲಿ. ಆಮೇಲೆ ಇವು ಈರುಳ್ಳಿ, ಆಲೂಗಡ್ಡೆ, ಬೆಳ್ಳುಳ್ಳಿ ಅಂತೂ ಹೆಂಗೆ ತಂದಿರ್ತೀವಿ ಹಂಗೆ ಇರ್ತಾವೆ ನೋಡ್ರಿ, ಒಂದು ಹಾಳಾಗೋದಿಲ್ಲ. ಅದೇ ಕೆಳಗಿನ ಮನೆಗಾಗಿದ್ರೆ ಬೆಳ್ಳುಳ್ಳಿ ಈಳು ಈರುಳ್ಳಿ ಕೆಟ್ಟು ಬಿಡ್ತಿದ್ವು, ಮತ್ತು ಆಲೂಗಡ್ಡೆ ಮೊಳಕೆ ಬಂದ್ಬಿಡ್ತಿದ್ವು. ಜಾಸ್ತಿ ಒಂದು ವಾರನ ಹಾಕಿದ್ದಿಲ್ಲ, ಅಷ್ಟರೊಳಗೆ ನಾವು ಮೊಳಕೆ ಬಂದ್ಬಿಡ್ತಿದ್ವು. ಬಟ್ ಇಲ್ಲಿ ತಂದು ಹೆಂಗೆ ಇಟ್ಟಿರ್ತೀವಿ ನೋಡ್ರಿ ಹಂಗೆ ಇರ್ತಾವೆ ಹದಿನೈದು ದಿವಸ ಆದ್ರೂ. ಅದೊಂದು ಒಳ್ಳೇದು. ಹಾಂ, ಬಿಸಿ ಆಯ್ತಿದು. ಹ್ಞೂ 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 ಇನ್ನೂ ಉಳ್ದೈತೆ ಅನ್ನ, ಮಧ್ಯಾಹ್ನ ತಿಂತೀವಿ. ಸ್ವಲ್ಪ ಮಾಡಿದ್ರೂ ಜಾಸ್ತಿನೇ ಆಗುತ್ತದೆ ಯಾವಾಗ ನೋಡಿದ್ರು. ಇದು ಬಿಸಿಬೇಳೆ ಭಾತು ಜಾಸ್ತಿ ಆಗ್ಬಿಡ್ತದೆ. ಹ್ಞೂ ಏನಮ್ಮ? ಹಾಂ, ನೋಡ್ಕೊಂತಾವ ತನಗೆ ತಾನ. ನೋಡ್ರಿ ಬಿಸಿಬೇಳೆ ಭಾತು ತಿನ್ನೋಣ ಬರ್ರಿ ಎಲ್ಲಾರು. ನೆನಪಾರಿ. ಹ್ಞೂ ಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಚಿ ಹಾಕ್ಬಿಟ್ಟಿನಿ ಇವತ್ತು. ಯಾವ ಲಕ್ಷದಾಗ ಹೆಚ್ಚಾಕತ್ತಿದ್ನೇನು, ಪ್ರತಿ ಸಲ ದೊಡ್ಡ ದೊಡ್ಡ ಉದ್ದುದ್ಕ ಹೆಚ್ಚಿ ಹಾಕ್ತಿದ್ದೆ. ಅಂದ್ರೆ ಬೀನ್ಸ್ ಅವು ಮಿಕ್ಸ್ ಆಗಿ ಬೀನ್ಸ ಮಾಡಿ ತಿಂದ್ಬಿಟ್ವಿ ಅಂದ್ರೆ ಅಷ್ಟೇ ಖಾರ. ಹ್ಞೂ ಆಮೇಲೆ ತಿಂದಾಳ ಬಾಯಿ ತೆಗಿಯಲ್ರಿ ಈಗ.
ತಿಂದು ನೋಡ್ತೀನಿ. ನಿನ್ನೆ ವಿಡಿಯೋ ಎಡಿಟ್ ಮಾಡಿಲ್ಲ, ನಿನ್ನ ವಿಡಿಯೋನೂ ಹಾಕಿಲ್ಲ. ಇವತ್ತು ವಿಡಿಯೋ ಎಡಿಟ್ ಮಾಡಿ ಹಾಕ್ತೀನಿ ಈಗ ತಿಂದು. ಒಂದೊಂದು ದಿನ ಒಂದಿನ ಬಿಟ್ಟರೆ ಮತ್ತೆ ಎಷ್ಟೊಂದು ಇದಾಗತ್ತೆ, ಹಿಂದೆ ಉಳಿದ್ಬಿಡುತ್ತೆ ಚಾನಲ್. ಮತ್ತೆ ತಿಂದು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹ್ಞೂ.
ಹ್ಞೂ ಓ ಹ್ಞೂ ಏನು ಹ್ಞೂ ಹಾಯ್ ಮಾಡು, ಹಾಯ್ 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 ಹಾಯ್. ಹ್ಞೂ ಹ್ಞೂ ನೋಡಲ್ಲ ಹಾಯ್. ಫ್ರೆಂಡ್ಸ್ ನೋಡಿರಿ, ಇವಾಗ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ಲಾಗ್ನ. ಯಾಕಂದ್ರೆ ಮಧ್ಯಾಹ್ನ ಇದು ಹೇಳಿದ್ನೆಲ್ಲ ವಿಡಿಯೋ ಎಡಿಟ್ ಮಾಡ್ಬೇಕಾಯ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಾವ್ಯಾಗು ಮನಗಿಸಿದೆ. ಆಕಿ ಮಕ್ಕೊಂಡ್ಮೇಲೆ ನಾನು ಕೆಲಸ ಮುಗಿಸ್ಕೊಂಡೆ. ಎದ್ದ ಮೇಲೆ ಮತ್ತೆ ಆಕಿಗೆ ಊಟ ಮಾಡಿಸೋದು ಅದು ಇದ್ದ ಇರುತ್ತಲ್ರಿ, ಹಾಗಾಗಿ ವಿಡಿಯೋ ಮಾಡ್ಕೊಲಿಲ್ಲ. ಮತ್ತು ಸಂಜೆ ಮುಂದೆ ಎಲ್ಲ ಪಾತ್ರೆ ಗೀತ್ರೆ ತೊಳೆದು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಒಂದಿಷ್ಟು ಕೆಲ ಕೈಲಿ ಒಗ್ಯಾವಿದ್ದು ಅದನ್ನೆಲ್ಲ ಮಾಡಿದೆ. ನಮ್ಮ ಮನೆಯವರು ಬಂದರು. ಇವತ್ತೇನು ಚಾಗಿ ಕಾಸಕ್ಕೆ ಹೋಗಲಿಲ್ಲ, ಕಬ್ಬಿನ ಹಾಲು ತೊಗೊಂಬಂದಿದ್ರು. ಕಬ್ಬಿನ ಹಾಲು ಕುಡಿದು ಹೋದ್ರು ಅವರು. ನಾನು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಸ್ವಲ್ಪ ಹೊತ್ತು ಇಷ್ಟೊತ್ತನಕ ಕೂತ್ಕೊಂಡಿದ್ದೆ, ಒಂಚೂರು ಅಡ್ಡಾಗಿದ್ದೆ ನನ್ನ ಜೊತೆಗೆ, ಹೊರಗೆ ಒಂದು ಸ್ವಲ್ಪ ನಿಂತಿದ್ದೆ. ಎಲ್ಲ ಆಯಿತು. ಈಗ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಕೋಬೇಕು. ಅನ್ನ ಸಾರು ಮಾಡಕತ್ತೀನಿ. ಬ್ಯಾಳಿ ತೊಗೊಂಡಿನಿ, ಬ್ಯಾಳಿ ಹಾಕ್ಬೇಕೀಗ. ಹಾಗೆ ಲಾಗ್ನು ಕೂಡ ಕಂಟಿನ್ಯೂ ಮಾಡಿದ್ರೆ ಆಯ್ತು ಅಂತ ಮಾಡಕತ್ತೀನಿ ನೋಡಿರಿ.
ಬರೀ ಬ್ಯಾಳಿ ಸಾರು ಮಾಡ್ಕೊಂಡು ತಿನ್ನಕ್ಕೂ ಬ್ಯಾಸರ ಒಣ ಒಣ. ಕಾಳು ಏನಾರು ನೆನೆ ಹಾಕ್ಬೇಕಾಗಿತ್ತು. ಬೀಟ್ರೂಟು ಹಾಗಲಕಾಯಿ ಐತಿ, ಒಂದು ಸ್ವಲ್ಪ ಕೆಂಪು ಬ್ಯಾಳಿ ತೊಗೊಂಬರ್ತೀನಿ. ಕೆಂಪು ಬ್ಯಾಳಿ ಬರ್ತಾವೆ ನೋಡ್ರಿ, ಮೈಸೂರು ದಾಲ್ ಅಂತಾರಲ್ಲ, ಮಸೂರು ದಾಲ್ ಅಂತಾರೆ, ಮೈಸೂರು ಬ್ಯಾಳಿ ಅಂತಾರೆ. ಅದ್ರ ಜೊತೆಗೆ ಇದು ಒಂದು ಸ್ಪೂನ್ ಹಾಕಿದ್ರೆ ಚಲೋ ಆಕೈತಿ, ಸಾರು ರುಚಿ ಆಗುತ್ತೆ. ನಮ್ಮ ನವ್ಯ ಸಾಂಗ್ ಕೇಳ್ಕೊಂತ ಕುಂತ ಬಾ, ಹೇಳ್ಕೊಂತ ಬರಾಕತ್ತಾವ್ರಿ. ಬಾ ಬಾ. ಚಟ್ನಿ ಮಾಡ್ಕೋಬೇಕು, ಮಾಡ್ಕೊಳಕ್ಕಾಗೇ ಇಲ್ಲ. ಇಷ್ಟಕೊಂಡಾದ ಮೆಣಸಿನ್ಕಾಯಿ ಅರ್ಧ ಚಟ್ನಿ ಮಾಡಿ ಇಟ್ನೆ ಅಂದ್ರೆ ಪಲ್ಯಕ್ಕೆ ಅದಕ್ಕೆ ಬರ್ತೈತಿ. ಕೊತ್ತಂಬರಿ ಸ್ವಲ್ಪ ಐತಿ, ಖಾಲಿ ಆಗುತ್ತೆ. ಸಾಂಬಾರಿಗೆ ಹಾಕಿದ್ರೆ ಆಯ್ತು. ಏಯ್ ಆಮೇಲೆ ಮತ್ತು ಈಗ next month T E T ಕರೀತಾರಂತ. ಆಮೇಲೆ ಜೂನ್ ಥರ್ಟಿಗೆ ಎಕ್ಸಾಮ್ ಅದಾವು. ಇನ್ನೂ ಒಂದು ಸಲ ಬರಿಬೇಕಂತ ಮಾಡೀನಿ ನಾನು. ಯಾಕಂದ್ರೆ ಬರೀ ನೈಂಟಿ ತ್ರೀ ಸ್ಕೋರ್ ಆಗೈತಿ. ಹಂಡ್ರೆಡ್ ಮೇಲೆ ಸ್ಕೋರ್ ಆದ್ರೆ ಮುಂದೆ ನಮ್ಗೆ ಸಿ ಇ ಟಿಗೆ ಭಾಳ ಹೆಲ್ಪ್ ಆಗುತ್ತಂತ. ಹಾಗಾಗಿ ನಾನು ಟ್ರೈ ಮಾಡಕತ್ತೀನಿ. ನೆಕ್ಸ್ಟ್ ಟಿ ಇ ಟಿನೂ ಕೂಡ ಬರಿಬೇಕು, ಅದ್ರಾಗ ಇನ್ನೂ ಚೆನ್ನಾಗಿ ಸ್ಕೋರ್ ಮಾಡ್ಕೋಬೇಕಂತ ಡಿಸೈಡ್ ಮಾಡೀನಿ ಫ್ರೆಂಡ್ಸ್. ಹೋದ ಸಲನ ಹಂಡ್ರೆಡ್ ಮೇಲೆ ಆಗುತ್ತಾ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಕನ್ಫ್ಯೂಷನ್ ಮಾಡಿಕೊಂಡು ಕಡಿಮೆ ಆಯಿತು, ನೈಂಟಿ ತ್ರೀ ಆಗೈತಿ. ನಮಗೆಲ್ಲ ಏಯ್ಟಿ ತ್ರೀ ಆದ್ರೆ ಎಲಿಜಿಬಲು, ಬಟ್ ನೈಂಟಿ ತ್ರೀ ಆಗೈತಿ. ಒಂದು ಹತ್ತು ಮಾರ್ಕ್ಸ್ ಜಾಸ್ತಿನ ಬಂದವು. ಆದ್ರೂ ಹಂಡ್ರೆಡ್ ಮೇಲೆ ಹೋದ್ರನ ಒಳ್ಳೆಯದು. ನಾವು ಎಷ್ಟು ಜಾಸ್ತಿ ಸ್ಕೋರ್ ಮಾಡ್ಕೊತೀವಿ ನೋಡಿರಿ ಅಷ್ಟು ಒಳ್ಳೆಯದು ಈ ಗೌರ್ಮೆಂಟ್ ಜಾಬ್ಗೆ. ಹಾಗಾಗಿ ಅದಕ್ಕೂ ಕೂಡ ಓದ್ಕೊಳಕತ್ತೀನಿ. ಮಧ್ಯಾಹ್ನ ಅನ್ನ ಮಾಡಾಕತ್ತಿದ್ದೆ, ಹಂಗಾಗಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನನಗೆ. ಈಗ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ, ಮಾಡಿದ್ರೆ ಆಯ್ತು ಅಂತ ಮಾಡ್ಕೊಳಕತ್ತೀನಿ. ಯಾರೆಲ್ಲ ಟಿ ಇ ಟಿ ಎಕ್ಸಾಮ್ ಬರಿತಾ ಇದ್ದೀರಾ, ಬರಿತೀರಿ. ನೆಕ್ಸ್ಟು ನಿಮಗೆಲ್ಲರಿಗೂ ಇನ್ನೂ ಒಳ್ಳೇದು ಆಗಲಿ, ಚೆನ್ನಾಗಿ ಮಾರ್ಕ್ಸ್ ಬರಲಿ, ಸ್ಕೋರ್ ಜಾಸ್ತಿ ಆಗಲಿ. ಈ ಸಲ ನಿಮ್ಗೆ ಯಾರು ಎಲಿಜಿಬಲ್ ಆಗಿಲ್ಲ, ಈ ಎಕ್ಸಾಮಲ್ಲಿ ಎಲಿಜಿಬಲ್ ಆಗಲಿ ಅಂತ ನಾನು ಕೇಳ್ಕೊತೀನಿ. ನಿಮ್ಗೆ ಆಲ್ the best ಹೇಳ್ತೀನಿ. ಯಾಕಂದ್ರೆ ಕೆಲವೊಬ್ರು ನೋಡ್ತಾರೆ, ಹಾಗಾಗಿ ಕಮೆಂಟ್ ಹಾಕಿರ್ತಾರೆ ಆಗಾಗ, ನಿಮ್ಮದು ಟಿ ಇ ಟಿ ಎಷ್ಟಾಯಿತು ಏನು ಅಂತೆಲ್ಲ ಕೇಳಿದರು. ಆಮೇಲೆ ನೆಕ್ಸ್ಟ್ ಈಗ ಎಚ್ ಎಸ್ ಟಿ ಆರ್ ಕರೀತಾರೆ ಸಿಸ್ಟ್ರ, ನೋಡಿರಿ ಟ್ರೈ ಮಾಡಿರಿ ಅಂತಂದು ಹೇಳಿದರು. ಹ್ಞೂ ಅಂತಂದೆ. ಅವ್ರಿಗೂ ಎಲ್ಲರಿಗೂ ಯಾರ್ಯಾರು ನನಗೆ ನನ್ನ ಥರ ಎಕ್ಸಾಮ್ ಬರೆಯರತ್ತೀರಿ ನೋಡಿರಿ, ಎಲ್ರಿಗೂ ಆಲ್ the best ಅಂತ ಹೇಳ್ತೀನಿ. ಎಚ್ ಎಸ್ ಟಿ ಆರ್ ಅಂದರೆ ಕೆಲವೊಬ್ರಿಗೆ ಗೊತ್ತಾಗಿಲ್ಲ, ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ ಅಂತಂದು ಹೈಸ್ಕೂಲ್ ಟೀಚರ್ ಆಗುವಂಥ ಒಂದು ಎಕ್ಸಾಮ್ ಅದು. ಆ ಎಕ್ಸಾಮ್ಗೂ ಈಗ ಭಾಳ ವರ್ಷ ಆಯ್ತು ಬಿಡ್ರಿ, ಈಗ ಮೂರು ಎರಡು ವರ್ಷನ ಆಯ್ತನ, ಎರಡು ಮೂರು ವರ್ಷ ಆಯಿತು ಎಚ್ ಎಸ್ ಟಿ ಆರ್ ಕರೀತಾರೆ ಕರೀತಾರೆ ಅಂತ ಹೇಳಕ್ಕಂತು. ಬಟ್ ಇನ್ನೂ ಕರಿತಾ ಇಲ್ಲ. ಅವ್ರು ಯಾವಾಗ ಕರೀತಾರೆ ಕರೀಲಿ, ಅಲ್ಲಿವರೆಗೂ ನಾವು ಪ್ರಿಪೇರ್ ಮಾಡ್ಕೊತ ಇದ್ರಾಯ್ತು. ಕರೆಯೋದಿಲ್ಲ ಬಿಡಿ ಇವ್ರು ಅಂತ ಕೂತ್ಕೊಂಡ್ರೆ ಇದ್ದಕ್ಕಿದ್ದಂಗೆ ಕರೆದು ಬಿಡ್ತಾರೆ, ಅವಾಗ ನಮ್ಗೆ ಓದೋಕೆ ಟೈಮ್ ಇರೋಂಗಿಲ್ಲ. ಈಗಿನ ದಿನ ಸ್ವಲ್ಪ ನಮ್ಗೆ ನೋಡಿರಿ ಟೈಮ್ ಸಿಗೋದೇ ಸ್ವಲ್ಪ ಸ್ವಲ್ಪ ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ನೋಡಿಕೊಂಡು ಎಲ್ಲ ಮಾಡಿ ನಮ್ಗೆ ಓದ್ಕೋಬೇಕು ಅಂದ್ರೆ ಒಂದು ತಾಸು ಎರಡು ತಾಸು ಹಿಂಗೆ ಸಿಗುತ್ತೆ, ಅದ್ರಾಗ ನಾವು ಮಾಡ್ಕೋಬೇಕು. ಯಾರೆಲ್ಲ ಟ್ರೈ ಮಾಡ್ತೀರಿ ಆದಷ್ಟು ಪ್ರಯತ್ನ ಮಾಡಿರಿ ಓದೋಕೆ ಟೈಮ್ ಸಿಕ್ಕಾಗ ಅಂತ ನಾನು ಹೇಳ್ತೀನಿ. ನಾನು ಮಾಡ್ತೀನಿ ಟೈಮ್ ಸಿಕ್ಕಾಗ. ಟೈಮ್ ಸಿಗಲ್ಲ, ನಾವು ಮಾಡ್ಕೋಬೇಕಷ್ಟೇ. ಟೈಮ್ ಈ ಓದೋಕ್ಕಂತ ಟೈಮ್ ಮಾಡ್ಕೋಬೇಕಾಗತ್ತೆ. ಟೈಮ್ ಸಿಗಲ್ಲ ಟೈಮ್ ಸಿಗಲ್ಲ ಅನ್ಕೊಂತ ಕುಂತ್ರೆ ಟೈಮ್ ಸಿಗೋದೇ ಇಲ್ಲ. ನಾವು ಮಾಡ್ಕೋಬೇಕು ಟೈಮ್ ಅಷ್ಟೇ. ಓಕೆ, ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ನೋಡಿರಿ ಫ್ರೆಂಡ್ಸು, ಇವಾಗ ನಾನು ಏನಪ್ಪ ಅಂದ್ರೆ ಅಕ್ಕಿ ಇದು ಬ್ಯಾಳಿನ ತೊಳೆಯಾಕತ್ತಿದ್ದೆ. ತೊಳೆದು ಮತ್ತು ಬ್ಯಾಳಿನ ಕುದಿಯಕ್ಕೆ ಇಡ್ಬೇಕು ನೋಡಿರಿ. ಹಾಗಾಗಿ ಸ್ವಲ್ಪ ಬೇಜಾರಲ್ಲಿ ಇದ್ದೆ. ಸಾಯಂಕಾಲ ಟೈಮ್ <laughs> ಮಲ್ಕೊಂಬಿಟ್ಟಿದ್ದೆ ಒಂದು ಹತ್ತು ಹದಿನೈದು ನಿಮಿಷ ಹಂಗೆ ಮಕ್ಕೊಂಡೀನಿ, ಹಂಗೆ ನಿದ್ದೆ ಹತ್ತಿಬಿಟ್ಟಿತ್ತು. ಅಂದ್ರೆ ಮಧ್ಯಾಹ್ನ ಮಲ್ಕೊಂಡಿದ್ದಿಲ್ಲ ನಾನು. ಏನು ಅಂದರೆ ಒಂದು ಸ್ವಲ್ಪ ಕಣ್ಣು ಮುಚ್ಚಿ ಒಂದು ಹತ್ತು ಹದಿನೈದು ನಿಮಿಷ ಕಣ್ಣು ಮುಚ್ಚಿದ್ರೆ ಎಷ್ಟೋ ಹಳವಾರಾಗುತ್ತೆ ಅಷ್ಟೇ. ನನ್ನ ನಿದ್ದೆ ಮಧ್ಯಾಹ್ನ ಒಂದು ತಾಸು ಎರಡು ತಾಸು ಅರ್ಧ ತಾಸು ನಿದ್ದೆ ಮಾಡೋಂಗಿಲ್ಲ ಮಧ್ಯಾಹ್ನ. ನಮ್ಮ ಮನೆಯವ್ರಂತ್ರ ನಿದ್ದೆ ಜಾಸ್ತಿ ಹೊಡಿತಾರೆ ಮನ್ಯಾಗಿದ್ದರು ಅಂತಂದ್ರೆ. ನಮಿತಾನು ಕೂಡ ಅಷ್ಟೇ, ಮನ್ಯಾಗಿದ್ಲಂದ್ರೆ ನಿದ್ದೆ ಚೆನ್ನಾಗಿ ಮಾಡ್ತಾಳೆ ಆಕಿ, ನಿದ್ದೆ ಬಡಿಕೆದಾಳೆ ಆಕಿ ಭಾಳ. ನಮ್ಮ ಮನೆಯವರು ಸೇಮ್ ಹಂಗೆ, ಇಬ್ಬರು ತಂದೆ ಮಗಳು. ಬಟ್ ನಾನು ಹಂಗಲ್ಲ, ಬೆಳಗ್ಗೆನೂ ಬೇಗ ಏಳ್ತೀನಿ, ರಾತ್ರಿನೂ ಲೇಟಾಗಿ ಮಲ್ಕೊತೀನಿ. ಆಮೇಲೆ ಮಧ್ಯಾಹ್ನ ಕೂಡ ನಿದ್ದೆ ಮಾಡೋಂಗಿಲ್ಲ ಜಾಸ್ತಿ. ಒಂದು ಹತ್ತು ಹದಿನೈದು ನಿಮಿಷ ಮಲ್ಕೊಂಡೆ ಅಂದರೆ ಎಚ್ಚರ ಆಯಿತು ಅಂದರೆ ಮತ್ತೆ ವಾಪಸ್ ನಿದ್ದೆನೇ ಬರಲ್ಲ ನನಗೆ. ಹಿಂಗದೀನಿ ನಾನು. ಅದೇನೋ ಸಾಯಂಕಾಲ ಒಂಚೂರು ನಿದ್ದೆ ಬಂದಂಗೆ ಆಯಿತು, ಕಣ್ಣು ಮುಚ್ಚಿದ್ದೆ, ಅದೇ ಗುಂಗಲ್ಲೇನ ಇದ್ದೆ, ಆಕಳಿಸ್ತಾ ಇದ್ದೆ ಅಡುಗೆ ಮಾಡ್ಬೇಕಾದ್ರೆ. ಇವಾಗ ನೋಡ್ಬೋದು ಬೇಳೆ ಸಾಂಬಾರು ಅನ್ನ ರೆಡಿ ಆಯಿತು ಊಟ ಮಾಡ್ಸೋಕೆ. ಈಗ ಆಕಿನೂ ಅಡುಗೆ ಮನ್ಯಾಗ ಕುಂತಿದ್ಲು ನಮ್ಮ ನವಕ್ಕ. ಮತ್ತು ಸಾಂಬಾರು ಕುದಿಬೇಕಾಗಿತ್ತು, ಆಮೇಲೆ ಇದು ಏನಪ್ಪ ಅಂದರೆ ಅನ್ನ ವಿಜಲ್ ಹೋಗಬೇಕಾಗಿತ್ತು. ಅದನ್ನ ವೇಟ್ ಮಾಡ್ಕೊತ ಕುಂತಿದ್ದೆ. ಕುಂತ್ಬೆ ಕುಂದ್ರಬೇಕಾದ್ರೆ ಸಾಂಗ್ ಹಾಕಿದ್ದೆ ನೋಡಿರಿ, ಏನಾಗಲಿ ಮುಂದೆ ಸಾಗು ನೀ ಸಾಂಗು my favourite song ಅಂತಲೇ ಹೇಳ್ಬೋದು ಅದು. ಆ ಸಾಂಗ್ ಕೇಳಿದ್ರೆ ನನಗೆ ಕಣ್ಣಾಗ ನೀರು ಬರ್ತಾವೆ, ಅಷ್ಟೇ ಖುಷಿನೂ ಪಡ್ತೀನಿ. ಏನೇ ಆದರೂ ಜೀವನದಾಗ ಮುಂದೆ ಸಾಗಬೇಕು. ಎಷ್ಟೇ ಕಷ್ಟ ಬರಲಿ ಸುಖ ಬರಲಿ, ಕಷ್ಟ ಬಂದಾಗ ಕುಗ್ಗಬಾರ್ದು, ಸುಖ ಬಂದಾಗ ಜಾಸ್ತಿ ಹಿಗ್ಗಬಾರ್ದು ಅಂತಾರಲ್ಲ ಹಂಗೆ. ತುಂಬ ಅರ್ಥಪೂರ್ಣವಾದಂಥ ಹಾಡದು. ಅದರಲ್ಲೂ ನಮ್ಮ ನವ್ಯಾಗ ಆ ಸಾಂಗ್ ಬಂತು ಅಂದರೆ ಅಮ್ಮ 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 ಅಂತ ಹೇಳಿಬಿಟ್ಟು ಆ ಥರ ಖುಷಿ ಪಡ್ತಿರ್ತಾಳೆ. ನಾನು ಹಂಗೆ ನ್ಯಾಚುರಲ್ಲಾಗಿ ವಿಡಿಯೋ ಹಾಕ್ಬೇಕಂತ ಮಾಡಿದ್ದೆ, ಬಟ್ ಕಾಪಿರೈಟ್ ಬಂದ್ಬಿಡ್ತೈತಿ. ಹಾಗಾಗಿ ಕಾಪಿರೈಟ್ ಬರುತ್ತಾ ಅಂತ ಹೇಳ್ಬಿಟ್ಟು ನಾನು ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಇಷ್ಟ ಆಕಿಗೂ ಕೂಡ ತ ಸುದೀಪ್ ಸರ್ ಅಂದ್ರೆ ಆಕಿಗೆ ಭಾಳ ಇಷ್ಟ. ಅವ್ರ ಸಾಂಗ್ ಜಾಸ್ತಿ ಹಾಕ್ಕೊಂಬಂದ್ವಿ, ಡೌನ್ಲೋಡ್ ಮಾಡ್ಕೊಂಬಂದಾರ ನಮ್ಮ ಮನೆಯವರು. ಅವ್ನ ಹಾಕಿ ಕೇಳಿಸ್ಕೊಂತ ಕುಂತಿರ್ತಾಳೆ, ಇಲ್ಲ ಆಟ ಆಡ್ತಿರ್ತಾಳೆ, ನಾನು ಕೆಲಸ ಮಾಡ್ತಿರ್ತೀನಿ. ಇಷ್ಟೆಲ್ಲ ಆಯಿತು ನೋಡಿರಿ ಫ್ರೆಂಡ್ಸ್. ಹಂಗಾಗಿ ನಮಿತಾ ಓದ್ಕೊತಾ ಇದ್ಲು, ಬಂದು ಏನೋ ಹೇಳಾಕತ್ತಿದ್ಲು. ಕದ ಹಾಕ್ಕೋಬೇಡ ಅಂತಂದೆ, ಮುಂದಕ್ಕೆ ಇಡ್ತೀನಿ ಅಂತಂದ್ಲು. ಮತ್ತು ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಜಾಸ್ತಿ ವಾಯ್ಸ್ ರೆಕಾರ್ಡ್ ಕೊಡ್ತಾ ಇಲ್ಲ ಇವಾಗ, ವಾಯ್ಸ್ ರೆಕಾರ್ಡ್ ಜಾಸ್ತಿ ಕೊಟ್ರೆ ಸುಮ್ಮನೆ ಟೈಮ್ ಜಾಸ್ತಿ ಆಗುತ್ತೆ. ಹಾಗಾಗಿ ನ್ಯಾಚುರಲ್ಲಾಗಿ ಇರಲಿ ಅಂತೇಳ್ಬಿಟ್ಟು ಹಾಗೆ ನ್ಯಾಚುರಲ್ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಸ್ವಲ್ಪ ಲಾಸ್ಟಲ್ಲಿ ಸಾಂಗ್ ಇತ್ತು ಅಂತ ಹೇಳ್ಬಿಟ್ಟು ನಾನು ವಾಯ್ಸ್ ರೆಕಾರ್ಡನ್ನು ಕೊಡ್ತಾಯಿದ್ದೀನಿ ಫ್ರೆಂಡ್ಸ್, ಅಷ್ಟೇ, ಇನ್ನೇನಿಲ್ಲ. ನೋಡಿರಿ ಎಷ್ಟು ಖುಷಿ ನೋಡ್ರಿ ಆಕಿಗೆ ಆ ಸಾಂಗ್ ಕೇಳಿದ್ರೆ. Thanks for watching, ಎಲ್ರಿಗೂ ಧನ್ಯವಾದಗಳು.